ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಎಲ್ಲರಿಗೂ ನಮಸ್ಕಾರ. ಈ ಲಾಂಗ್ ವಿಡಿಯೋವನ್ನು ಯಾಕೆ ಅಪ್ಲೋಡ್ ಮಾಡ್ತಾ ಇದ್ದೀನಿ ಅಂತ ಅಂದರೆ, ನನಗೆ ಗೊತ್ತಿರೋ ಕೆಲವರು ಮನೇಲಿ ರಾಯರ ಫೋಟೋ ಇಲ್ಲ, ಆದರೂ ನಾವು ರಾಯರ ಪೂಜೆಯನ್ನು ಮಾಡಬಹುದಾ, ಮನೇಲಿ ರಾಯರ ಫೋಟೋ ತರಲಿಕ್ಕೆ ಕೊಡ್ತಿಲ್ಲ ಅಂತ ಹೇಳ್ತಾಯಿದ್ರು. ಇನ್ನು ಕೆಲವರು ರಾಯರಿಗೆ ಅಗರಬತ್ತಿಯನ್ನು ಹಚ್ಚಬಾರ್ದು, ರಾಯರಿಗೆ ಕರ್ಪೂರದ ಆರತಿಯನ್ನು ಬೆಳಗಬಾರ್ದು ಅಂತ ಹೇಳಿ ಹೇಳ್ತಾಯಿದ್ರು. ಇದೆಲ್ಲ ಪ್ರಶ್ನೆಗೂ ನಾನು ಇವತ್ತು ನನಗೆ ಗೊತ್ತಿರುವಷ್ಟು ಉತ್ತರವನ್ನು ಕೊಡ್ತೀನಿ. ಮನೆಯಲ್ಲಿ ರಾಯರ ಫೋಟೋ ಹೊರತುಪಡಿಸಿ ವಿಘ್ನ ನಿವಾರಕನ ಫೋಟೋ ಅಥವಾ ಕುಲದೇವರ ಫೋಟೋ ಅಥವಾ ಮನೆದೇವರ ಫೋಟೋ, ಅನೇಕ ದೇವರ ಫೋಟೋಗಳು ಇರುತ್ತೆ. ರಾಯರ ಪೂಜೆ ಒಂದು ಬಾರಿ ಅಥವಾ ಮನೆದೇವರ ಪೂಜೆ ಇನ್ನೊಂದು ಬಾರಿ ಮಾಡ್ತಾ ಕೊಡಲಿಕ್ಕೆ ಸಾಧ್ಯ ಇಲ್ಲ. ಹಾಗೆ ರಾಯರು ಕಾಮಧೇನು, ಕಲ್ಪವೃಕ್ಷ, ಕೇಳಿದವರವನ್ನು ಬೇಗ ಕೊಡೋರು. ಮನೆಯಲ್ಲಿ ಅಗ್ರಬತ್ತಿ ಹಚ್ಚಿ ಪೂಜೆ ಮಾಡೋದ್ರಿಂದ ಅಥವಾ ಕರ್ಪೂರದ ಆರತಿಯನ್ನು ಬೆಳಗೋದರಿಂದ ಯಾವುದೇ ಸಮಸ್ಯೆ ಇಲ್ಲ. ರಾಯರಿಗೆ ಅಗರಬತ್ತಿಯನ್ನು ಹಚ್ಚಬಹುದು, ಕರ್ಪೂರದ ಆರತಿಯನ್ನು ಬೆಳಗಬಹುದು. ಯಾಕೆ ಅಂತ ಅಂದರೆ, ಕರ್ಪೂರದ ಆರತಿ ಬೆಳಗೋದರಿಂದ ಅಥವಾ ಅಗರಬತ್ತಿ ಹಚ್ಚೋದರಿಂದ ಮನೆಯಲ್ಲಿ ಇರುವ ನೆಗೆಟಿವ್ ಎನ್ನುವುದು ಆಚೆ ಹೋಗಿ ಪಾಸಿಟಿವ್ ಎನರ್ಜಿಗಳು ಪ್ರಾರಂಭ ಆಗುತ್ತೆ. ಎಷ್ಟೋ ವರ್ಷಗಳಿಂದ ರಾಯರ ಪೂಜೆಯನ್ನು ಇದೇ ರೀತಿ ಮಾಡಿಕೊಂಡು ಬರೋರಿದ್ದಾರೆ, ಮಾಡಿಕೊಂಡು ಬರ್ತಾ ಇದ್ದವರಿದ್ದಾರೆ. ಅವರೆಲ್ಲರಿಗೂ ಒಳ್ಳೆಯದೇ ಆಗಿದೆ, ಒಳ್ಳೆಯದಾಗುತ್ತೆ ರಾಯರ ಪೂಜೆ ಮಾಡಿದ್ರೆ, ಅನುಮಾನ ಬೇಡ. ಇನ್ನು ಕೆಲವರ ಮನೆಯಲ್ಲಿ ರಾಯರ ಫೋಟೋ ತರುವ ಥರ ಇರೋದಿಲ್ಲ ಅಥವಾ ಅನುಕೂಲಗಳಿರೋದಿಲ್ಲ ಅಂತ ಅಂದ್ಕೊಳ್ಳಿ, ಅಥವಾ ನಿಯಮಗಳಿರೋದಿಲ್ಲ, ಕೆಲವರು ಶುದ್ಧತೆಗೆ ಹೆಚ್ಚು ಪ್ರಾಧಾನ್ಯತೆ ಕೊಡೋದಿಲ್ಲ. ಆ ಥರ ಎಲ್ಲ ಇದ್ದರೆ ಕೆಲವರ ಮನೇಲಿ ರಾಯರ ಫೋಟೋ ಇಟ್ಟುಕೊಳ್ಳಲ್ಲ ಅಂತ ಅನ್ ಅಂದ್ಕೊಳ್ಳಿ. ಹಾಗೆ ಇಟ್ಕೊಳ್ಳಲ್ಲ ಅಂತ ಇದ್ದವರು ರಾಯರ ಪೂಜೆಯನ್ನು ಮಾಡಬೇಕು, ರಾಯರನ್ನು ಆರಾಧಿಸಬೇಕು ಅನ್ನುವ ಯಾವುದೇ ಆಸೆ ಇದ್ದರೆ ಫೋಟೋ ಇಲ್ಲದೇನೆ ರಾಯರನ್ನು ಆರಾಧಿಸಬಹುದು, ರಾಯರನ್ನು ಪೂಜಿಸಬಹುದು. ಒಂದು ಮಣೆಯ ಮೇಲೆ ಮನೆಯಲ್ಲಿ ಸ್ನಾನ ಮಾಡಿ ಆದ ನಂತರ ಒಂದು ಮಣೆಯ ಮೇಲೆ ಕೇಸರಿ ಕಲರ್ ಸಾಲನ್ನು ಹಾಸಿ ಎರಡೇ ಎರಡು ತುಳಸಿ ದಳವನ್ನು ತೆಗೆದುಕೊಂಡು ಬಂದು ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಥವಾ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮಾರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ ಇದನ್ನು ಹೇಳಿ ಆ ಮಣೆಯ ಮೇಲೆ ಕೇಸರಿ ಸಾಲು ಹೊತ್ತಿಸಿರ್ತೀರಲ್ಲ, ಆ ಮಣೆಯ ಮೇಲೆ ಎರಡೇ ಎರಡು ತುಳಸಿ ದಳವನ್ನು ದಿನಾ ಇಡ್ತಾ ಬನ್ನಿ. ರಾಯರನ್ನು ನೆನೆಸಿ ಪ್ರತಿನಿತ್ಯ ಇಡ್ತಾ ಬನ್ನಿ, ಒಳ್ಳೆಯದಾಗುತ್ತೆ. ಹಾಗೆ ಇಟ್ಟಿರುವ ತುಳಸಿ ದಳವನ್ನು ಮಾರನೇ ದಿನ, ಅಂದರೆ ಇವತ್ತು ನೀವು ಇಟ್ಟಿರುವ ತುಳಸಿ ದಳವನ್ನು ಮಾರನೇ ದಿನ ನೀವು ಸೇವನೆಯನ್ನು ಮಾಡಬಹುದು. ಇದು ಸಾಧ್ಯ ಆಗಲಿಲ್ಲ ಅಂತ ಅಂದರೆ ನೀವು ತುಳಸಿ ಕಟ್ಟೆಗೆ ಪ್ರದಕ್ಷಿಣೆ ಹಾಕುವಾಗ ರಾಯರ ಶ್ಲೋಕವನ್ನು ಹೇಳ್ಬೋದು. ಅಂದರೆ ಪೂಜ್ಯಾಯ ರಾಘವೇಂದ್ರಾಯ ಹೇಳಬಹುದು. ಇಲ್ಲ ಅದು ಆಗಲ್ಲ, ಕಷ್ಟ ಅಂತ ಅನಿಸಿದ್ರೆ ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ಹೇಳಿ ತುಳಸಿ ಕಟ್ಟೆಯನ್ನು ಪ್ರದಕ್ಷಿಣೆಯನ್ನು ಸುತ್ತುವಂತಹದ್ದು. ಹಾಗೆ ಸುತ್ತಿದ್ರೂ ಕೂಡ ರಾಯರ ಅನುಗ್ರಹ ಆಗತ್ತೆ. ಫೋಟೋ ಇದ್ರಷ್ಟೇ ರಾಯರನ್ನು ಅನುಗ್ರಹಿಸ್ಕೋಬೋದು ಅಂತ ಇಲ್ಲ. ಫೋಟೋ ಇಲ್ಲದೆ ಇದ್ರೂ ರಾಯರು ಒಲಿತಾರೆ, ರಾಯರು ಕೇಳಿದ್ದನ್ನು ಕೊಡ್ತಾರೆ, ಖಂಡಿತ ಕೊಡ್ತಾರೆ. ಭಕ್ತಿ, ನಂಬಿಕೆ ಮತ್ತು ಶ್ರದ್ಧೆ ಇದ್ದರೆ ಖಂಡಿತ ರಾಯರು ನೀವು ಕೇಳಿದ್ದನ್ನು ಕೊಡ್ತಾರೆ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ಹೇಳಿ ರಾಯರ ರಾಯರನ್ನು ಮನಸ್ಸು ತುಂಬ ಬೇಡ್ಕೊಳ್ಳಿ. ಫೋಟೋ ಇಲ್ಲಾದರೂ ನಿಮ್ಮ ಕೋರಿಕೆಗಳು ರಾಯರಿಗೆ ಮುಟ್ಟುತ್ತೆ. ರಾಯರು ಕರುಣಾಮಯಿಗಳು, ಕೇಳಿದ್ದನ್ನು ಕ್ಷಣ ಮಾತ್ರದಲ್ಲಿ ಕೊಡುವ ಕಾಮಧೇನು ಕಲ್ಪವೃಕ್ಷ ಅಂತ ಕರೀತಾರೆ ರಾಯರನ್ನು. ರಾಯರು ಒಲಿಯೋದು ನಿಷ್ಕಲ್ಮಶವಾದ ಮನಸ್ಸಿಗೆ ಮತ್ತು ನಿಷ್ಕಲ್ಮಶವಾದ ಭಕ್ತಿಗೆ. ಖಂಡಿತ ಮಾಡಿ ನೋಡಿ, ನಿಮ್ಮ ಬೇಡಿಕೆಗಳು ಈಡೇರುತ್ತೆ. ಎಲ್ಲರಿಗೂ ಒಳ್ಳೆಯದಾಗಲಿ. ರಾಯರು ಎಲ್ಲರಿಗೂ ಒಳ್ಳೆಯದನ್ನು ಉಂಟು ಮಾಡಲಿ. ನೀವು ಕೇಳಿದ್ದನ್ನು ರಾಯರು ಕೊಡಲಿ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ರಾಯರಿದ್ದಾರೆ.